Ashwini ಮೇಡಂ ಅವರ ಸರಳತೆ ನಿಜಕ್ಕೂ ನೋಡಿದವರಿಗೆ ಮಾತ್ರ ಗೊತ್ತಿದೆ. ಎಂತವರು ಬಂದ್ರು ಕೂಡ ಅಶ್ವಿನಿ ಮೇಡಂ ತುಂಬಾನೇ ಸಾಫ್ಟ್ ಆಗಿ, ಪೊಲೈಟ್ ಆಗಿ ಮಾತನಾಡಿಸ್ತಾರೆ. ಎಷ್ಟೇ ಬ್ಯುಸಿ ಇದ್ರೂ ಕೂಡ ಅವರನ್ನ ಮಾತನಾಡಿಸಿಯೇ ಕಳಿಸೋದು. ಸೊ ತರಾತುರಿಯಿಂದ ಏನು ಕೂಡ ಕಳಿಸೋದಿಲ್ಲ. ಸೊ ಅವರ ಜೊತೆ ಮಾತನಾಡಿಸಿ ಒಂದೊಳ್ಳೆ ನಗುವಿನ ಬೀರಿ ನಂತರದಲ್ಲಿ ಫೋಟೋವನ್ನ ತೆಗೆಸ್ಕೊಂಡು ಯೋಗಕ್ಷೇಮ ವಿಚಾರಿಸ್ತಾರೆ. ನೋಡ್ತಾ ಇರ್ಬೋದು, ಪುಟ್ಟ ಮಗುವಿನ ಜೊತೆನೂ ಕೂಡ ಅಶ್ವಿನಿ ಮೇಡಮ್ ಅವರು ಎಷ್ಟು ಖುಷಿಯಾಗಿ ಆ ಪುಟ್ಟ ಮಗುವನ್ನ ಮುದ್ದಾಡಿ ಎತ್ಕೋತಾರೆ. ನಂತರ ಮಗುವಿನ ಹೆಸರನ್ನ ಕೇಳ್ತಾರೆ, ಏನಾದ್ರೂ ಒಂದು ಸಹಾಯವನ್ನು ಕೂಡ ಮಾಡ್ತಾರೆ. ಹೀಗೆ ಬೇರೆ ಬೇರೆ ಫಂಕ್ಷನ್ ಗಳಲ್ಲಿಯೂ ಕೂಡ ಅಶ್ವಿನಿ ಮೇಡಮ್ ಬ್ಯುಸಿ ಆಗ್ತಾರೆ. ಹೌದು, ಸಾಕಷ್ಟು ಫಂಕ್ಷನ್ ಗಳಿಗೆ ಹೋಗುವುದೆಲ್ಲವನ್ನು ಕೂಡ ಮಾಡ್ತಾರೆ. ಇನ್ನ ಕೆಲವೊಂದಿಷ್ಟು ಮನೆಗಳಿಗೆ ಗೆಸ್ಟ್ ಆಗಿ ಹೋಗ್ತಾರೆ, ಏನಾದ್ರು ಫಂಕ್ಷನ್ ಇರುತ್ತಲ್ಲ. ಸೊ ಆಮೇಲೆ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಆಗಿರ್ಬೋದು, ಮತ್ತೆ ಸಿನಿಮಾಗೆ ಸಂಬಂಧಪಟ್ಟಂತ ಒಂದು ಟೀಸರ್ ಆಗಿರ್ಬೋದು, ಆಡಿಯೋ ಲಾಂಚ್ ಕಾರ್ಯಕ್ರಮ, ಈ ರೀತಿ ಸಿನಿಮಾಗೆ ಸಂಬಂಧಪಟ್ಟಂತ ಹೊಸ ಹೊಸ ಸಿನಿಮಾಗಳಾಗಿರ್ಬೋದು, ಎಲ್ರಿಗೂ ಕೂಡ ಸಪೋರ್ಟ್ ಅನ್ನ ಮಾಡ್ತಾರೆ. ಚಿಕ್ಕವರು ದೊಡ್ಡವರು ಅಂತ ಏನೂ ಕೂಡ ಇಲ್ಲ, ಎಲ್ಲರ ಒಂದು ಸಿನಿಮಾಗೂ ಕೂಡ ಅಶ್ವಿನಿ ಮೇಡಮ್ ಸಪೋರ್ಟ್ ಮಾಡ್ತಾರೆ, ಬರ್ತಾರೆ, ಒಂದು ಲಾಂಚ್ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅಪ್ಪು ಅವರನ್ನ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕೂಡ ಬೇರೆ ಬೇರೆ ತಂಡದವರು ಕೂಡ ಕರ್ಸ್ಕೋತಿದ್ರು. ಈಗ ಅಪ್ಪು ಅವರು ಇಲ್ವಲ್ಲ, ಸೊ ಹೀಗಾಗಿ ಅಶ್ವಿನಿ ಮೇಡಮ್ ಅವ್ರನ್ನ ಕರ್ಸ್ಕೋತಾರೆ. ಅಶ್ವಿನಿ ಮೇಡಮ್ ಹತ್ರ ಏನೋ ಒಂದು ಪಾಸಿಟಿವ್ ವೈಬ್ ಇದೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದಕ್ಕೋಸ್ಕರ ಅಶ್ವಿನಿ ಮೇಡಮ್ ನ ನಮ್ಮ ಒಂದು ಫಂಕ್ಷನ್ ಅಲ್ಲಿ ಅವರು ಕೂಡ ಭಾಗಿಯಾದ್ರೆ ಒಂದು ಚೆನ್ನಾಗಿರುತ್ತೆ ಫಂಕ್ಷನ್ ಅಂತ ಕೂಡ ಒಂದು ಎಲ್ಲರೂ ಕರೆಯೋದು. ಸೊ ಅಶ್ವಿನಿ ಮೇಡಮ್ ಅವರು ಕೂಡ ಅಷ್ಟೇ, ಕರೆಯುವಂತ ಫಂಕ್ಷನ್ ಗಳಿಗೆಲ್ಲ ಬರ್ತಾರೆ, ತುಂಬಾನೇ ಖುಷಿ ಖುಷಿಯಾಗಿ ಭಾಗಿಯಾಗ್ತಾರೆ. ಅಶ್ವಿನಿ ಮೇಡಮ್ ನ ಮಾತನಾಡಿಸ್ಬೇಕು, ಫೋಟೋ ತೆಗೆಸ್ಕೋಬೇಕು ಅಂತ ಎಷ್ಟೋ ಜನರು ಕೂಡ ವೆಯ್ಟ್ ಮಾಡ್ತಾರೆ ಮನೆ ಹತ್ರ. ಇನ್ನ ಮನೆಯಲ್ಲಿ ಸಮಯವನ್ನ ಕಳೆಯುವುದು ಮಕ್ಕಳೊಟ್ಟಿಗೆ. ಸೊ ಅದಕ್ಕೆ ಧೃತಿ ಅವರು ಫಾರಿನ್ ಅಲ್ಲಿ ಇದ್ದಾರೆ. ಇನ್ನ Vanditha ಅವರು ಕೂಡ ಕಾಲೇಜ್ ಅಂತೆಲ್ಲ ಬಿಸಿ ಆಗಿರ್ತಾರೆ. ಬಿಡುವಿನ ಟೈಮ್ ನಲ್ಲಿ ತಾಯಿಯೊಟ್ಟಿಗೆ ಮನೆಯಲ್ಲಿ ಸಮಯವನ್ನ ಕಳೀತಾರೆ. ಒಂದೊಳ್ಳೆ ಬಾಂಡಿಂಗ್ ಮತ್ತೆ ಒಂದೊಳ್ಳೆ ಮಾತನಾಡುತ್ತಾ ಮನೆಯಲ್ಲಿ ಕುತ್ಕೋತಾರೆ.